ಪ್ರಾರ್ಥನೆ ಮತ್ತು ನಂಬಿಕೆ. ಪ್ರಾರ್ಥನೆ ಮಾಡುವುದು ಹೇಗೆ? ನಂಬಿಕೆಯನ್ನು ಬಲಪಡಿಸುವುದು ಹೇಗೆ? ಎಲ್ಲರಿಗೂ ನಮಸ್ಕಾರ. ಕರುಣಾಮಯಿಯಾದ ಯೇಸುಕ್ರಿಸ್ತನ ಹೆಸರಿನಲ್ಲಿ ನಿಮಗೆ ಸ್ವಾಗತ. ಇಂದು ನಾವು ಜೀವನದ ಎರಡು ಅತಿ ಮುಖ್ಯವಾದ ಆಧಾರ ಸ್ತಂಭಗಳ ಬಗ್ಗೆ ಮಾತನಾಡಲಿದ್ದೇವೆ, ಪ್ರಾರ್ಥನೆ ಮತ್ತು ನಂಬಿಕೆ. ಎಷ್ಟೋ ಜನರಿಗೆ ಪ್ರಾರ್ಥನೆ ಮಾಡುವುದು ಹೇಗೆ ಅಥವಾ ತಮ್ಮ ನಂಬಿಕೆಯನ್ನು ಗಟ್ಟಿಯಾಗಿಟ್ಟುಕೊಳ್ಳುವುದು ಹೇಗೆ ಎಂದು ತಿಳಿದಿರುವುದಿಲ್ಲ. ಇಂದಿನ ಈ ಸಂದೇಶವು ನಿಮಗೆ ಸ್ಪಷ್ಟವಾದ ಮಾರ್ಗದರ್ಶನ ನೀಡಲಿದೆ. ನಮ್ಮ ಜೊತೆಗೆ ಕೊನೆಯವರೆಗೂ ಇರಿ. ಮೊದಲನೆಯದಾಗಿ, ಪ್ರಾರ್ಥನೆ ಎಂದರೆ ಕೇವಲ ಬೇಡಿಕೆಗಳನ್ನು ಸಲ್ಲಿಸುವುದಲ್ಲ. ಪ್ರಾರ್ಥನೆ ಎಂದರೆ ನಿಮ್ಮ ಪ್ರೀತಿಯ ತಂದೆಯಾದ ದೇವರೊಂದಿಗೆ ನಡೆಸುವ ಆಪ್ತ ಸಂಭಾಷಣೆ. ಇದು ಒಂದು ಸಂಬಂಧ. ಹಾಗಾದರೆ ಪ್ರಾರ್ಥನೆ ಮಾಡುವ ಸರಿಯಾದ ವಿಧಾನ ಯಾವುದು? ಯೇಸು ಸ್ವಾಮಿ ನಮಗೆ ಇದನ್ನು ಕಲಿಸಿದ್ದಾರೆ. ನಾವು ಪ್ರಾರ್ಥಿಸಬೇಕಾದ ನಾಲ್ಕು ಪ್ರಮುಖ ಹಂತಗಳು ಇಲ್ಲಿವೆ. ಒಂದು, ಸಂಬಂಧ ಮತ್ತು ಸ್ತುತಿ. ಪ್ರಾರ್ಥನೆಯನ್ನು ಪ್ರಾರಂಭಿಸುವ ಮೊದಲು ಆತನನ್ನು ಸ್ತುತಿಸಿ. ಆತನ ಒಳ್ಳೆಯತನ, ಪ್ರೀತಿ ಮತ್ತು ಸಾಮರ್ಥ್ಯಕ್ಕಾಗಿ ಆತನನ್ನು ಆರಾಧಿಸಿ. ಓ ದೇವರೇ, ನೀನು ನನ್ನ ತಂದೆ ಎಂದು ಹೃದಯಪೂರ್ವಕವಾಗಿ ಹೇಳಿ. ಎರಡು, ಪಾಪ ನಿವೇದನೆ ಮತ್ತು ಕ್ಷಮೆ. ನಮ್ಮ ಮತ್ತು ದೇವರ ನಡುವೆ ಅಡ್ಡವಾಗಿ ನಿಲ್ಲುವುದು ನಮ್ಮ ಪಾಪಗಳು ಮಾತ್ರ. ನಮ್ಮ ದೋಷಗಳನ್ನು ಒಪ್ಪಿಕೊಂಡು ಆತನ ಕ್ಷಮೆಯನ್ನು ಕೇಳಿ. ನಾವು ಬೇರೆಯವರನ್ನು ಹೇಗೆ ಕ್ಷಮಿಸುತ್ತೇವೆಯೋ ಅದೇ ರೀತಿ ನಮಗೂ ಕ್ಷಮೆ ಸಿಗುತ್ತದೆ ಎಂಬುದನ್ನು ಮರೆಯಬೇಡಿ. ಮೂರು, ನಿಮ್ಮ ಬೇಡಿಕೆಗಳನ್ನು ಪ್ರಸ್ತುತಪಡಿಸಿ. ನಿಮ್ಮ ಮನಸ್ಸಿನಲ್ಲಿರುವ ಎಲ್ಲವನ್ನೂ, ಚಿಕ್ಕ ವಿಷಯದಿಂದ ಹಿಡಿದು ದೊಡ್ಡ ಸಮಸ್ಯೆಗಳವರೆಗೆ ಆತನ ಮುಂದೆ ಇರಿ ಇರಿಸಿ. ಆದರೆ ಆತನ ಚಿತ್ತಕ್ಕೆ ಅನುಗುಣವಾಗಿ ಪ್ರಾರ್ಥಿಸಿ. ನನ್ನ ಇಷ್ಟದಂತೆ ಅಲ್ಲ, ನಿನ್ನ ಇಷ್ಟದಂತೆ ಆಗಲಿ ಎಂದು ಹೇಳಲು ಕಲಿಯಿರಿ. ನಾಲ್ಕು, ಯೇಸುವಿನ ಹೆಸರಿನಲ್ಲಿ ಮುಕ್ತಾಯ. ನಾವು ನಮ್ಮ ಅರ್ಹತೆ ಇಲ್ ಇಂದಲ್ಲ, ಆದರೆ ಯೇಸು ಕ್ರಿಸ್ತನ ನಾಮದಲ್ಲಿ ಮಾತ್ರ ದೇವರ ಬಳಿಗೆ ಹೋಗಲು ಸಾಧ್ಯ. ಪ್ರತಿ ಪ್ರಾರ್ಥನೆಯ ಕೊನೆಯಲ್ಲಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಕೇಳುತ್ತಿದ್ದೇವೆ ಅಥವಾ ಆಮೇನ್ ಎಂದು ಹೇಳುವ ಮೂಲಕ ಆತನ ಅಧಿಕಾರವನ್ನು ನಾವು ದೃಢೀಕರಿಸುತ್ತೇವೆ. ನೆನಪಿಡಿ, ಪ್ರಾರ್ಥನೆ ಎಂದರೆ ನೀವು ಹೇಳಿದ ಮಾತುಗಳ ಸಂಖ್ಯೆಯಲ್ಲ, ಆದರೆ ಈ ಮಾತುಗಳ ಹಿಂದಿರುವ ನಿಮ್ಮ ನಿಜವಾದ ಮನಸ್ಸು. ನಂಬಿಕೆಯನ್ನು ಬಲಪಡಿಸುವುದು ಹೇಗೆ? ಪ್ರಾರ್ಥನೆಗೂ ಮತ್ತು ನಂಬಿಕೆಗೂ ನೇರವಾದ ಸಂಬಂಧವಿದೆ. ಪ್ರಾರ್ಥನೆಯ ಮೂಲಕ ನಾವು ದೇವರನ್ನು ತಲುಪುತ್ತೇವೆ, ಆದರೆ ನಂಬಿಕೆಯ ಮೂಲಕ ನಾವು ಆತನ ಉತ್ತರವನ್ನು ಪಡೆಯುತ್ತೇವೆ. ಹಾಗಾದರೆ ನಿಮ್ಮ ನಂಬಿಕೆ ದುರ್ಬಲವಾಗಿದೆ ಎಂದು ನಿಮಗೆ ಅನಿಸಿದರೆ ಅದನ್ನು ಬಲಪಡಿಸುವುದು ಹೇಗೆ? ಇದನ್ನು ಸಹ ಮೂರು ಸರಳ ಹಂತಗಳಲ್ಲಿ ಕಲಿಯೋಣ. ಒಂದು, ದೇವರ ವಾಕ್ಯದಲ್ಲಿ ಬೇರೂರಲು. ನಂಬಿಕೆಯು ಕೇಳುವುದರಿಂದ, ಕೇಳುವುದಾದರೆ ಕ್ರಿಸ್ತನ ವಿಷಯವಾದ ವಾಕ್ಯದಿಂದ ಬರುತ್ತದೆ ಎಂದು ಬೈಬಲ್ ಹೇಳುತ್ತದೆ. ಪ್ರತಿದಿನ ತಪ್ಪದೆ ಬೈಬಲನ್ನು ಓದಿ. ನಿಮ್ಮ ನಂಬಿಕೆಯು ಬಲಶಾಲಿಯಾಗಬೇಕೆಂದರೆ ನೀವು ದೇವರ ಮಾತುಗಳನ್ನು ಕೇಳಬೇಕು, ಅದನ್ನು ಧ್ಯಾನಿಸಬೇಕು ಮತ್ತು ಅದನ್ನು ನಿಮ್ಮ ಹೃದಯದಲ್ಲಿ ಇಟ್ಟುಕೊಳ್ಳಬೇಕು. ಇದು ನಂಬಿಕೆ ಇದು ನಿಮ್ಮ ನಂಬಿಕೆಯ ಆಹಾರ. ಎರಡು, ಕ್ರಿಯೆಯ ಮೂಲಕ ನಂಬಿಕೆಯನ್ನು ತೋರಿಸಿ. ಯಾಕೋಬ ಎರಡು ಹದಿನೇಳು ಹೇಳುವಂತೆ, ಕ್ರಿಯೆಗಳಿಲ್ಲದ ನಂಬಿಕೆಯು ತನ್ನಷ್ಟಕ್ಕೆ ತಾನೇ ಸತ್ತದ್ದು. ದೇವರು ನಿಮ್ಮ ಪ್ರಾರ್ಥನೆಗೆ ಉತ್ತರಿಸಿದ್ದಾನೆ ಎಂದು ನೀವು ನಂಬಿದರೆ ಅದಕ್ಕೆ ತಕ್ಕಂತೆ ವರ್ತಿಸಿ. ನಂಬಿಕೆಯು ಕೇವಲ ಭಾವನೆಯಲ್ಲ, ಅದು ಒಂದು ನಿರ್ಧಾರ. ನಿಮಗೆ ಗುಣವಾಗಿದೆ ಎಂದು ನಂಬಿ ಮುನ್ನಡೆಯಿರಿ. ನಿಮಗೆ ಮಾರ್ಗದರ್ಶನ ಸಿಕ್ಕಿದೆ ಎಂದು ನಂಬಿ ಹೆಜ್ಜೆ ಹಾಕಿ. ಮೂರು, ನಂಬಿಗಸ್ತರೊಂದಿಗೆ ಸಹವಾಸ. ಒಬ್ಬರೇ ಇರಬೇಡಿ. ನಿಮ್ಮನ್ನು ಪ್ರೋತ್ಸಾಹಿಸುವ, ನಿಮ್ಮ ನಂಬಿಕೆಯಲ್ಲಿ ಬಲವಾಗಿರುವ ಇತರ ವಿಶ್ವಾಸಿಗಳೊಂದಿಗೆ ಸಮಯ ಕಳೆಯಿರಿ. ಸಮಯ ಒಬ್ಬರನ್ನೊಬ್ಬರು ಪ್ರಾರ್ಥನೆಯಲ್ಲಿ ಎತ್ತಿಕೊಳ್ಳಿ. ನಂಬಿಕೆಯ ಪ್ರಯಾಣದಲ್ಲಿ ಒಬ್ಬರಿಗೊಬ್ಬರು ಆಶ್ರಯವಾಗುವುದು ನಮ್ಮ ನಂಬಿಕೆಯನ್ನು ವೇಗವಾಗಿ ಬೆಳೆಸುತ್ತದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರ ಚಿತ್ತವೇ ನಿಮ್ಮ ನಂಬಿಕೆಗೆ ಪ್ರತಿಫಲ. ನೀವು ನಂಬಿದಾಗಲೇ ಅದ್ಭುತಗಳು ನಡೆಯುತ್ತವೆ. ಸಾರಾಂಶವಾಗಿ, ಪ್ರಾರ್ಥನೆಯಲ್ಲಿ ಪ್ರಾಮಾಣಿಕತೆ ಮತ್ತು ನಂಬಿಕೆಯಲ್ಲಿ ಕ್ರಿಯೆ, ಈ ಎರಡೂ ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಬದಲಾಯಿಸುತ್ತವೆ. ಯೇಸು ಕ್ರಿಸ್ತನು ನಿಮ್ಮ ಪ್ರೀತಿ ಯೇಸು ಕ್ರಿಸ್ತನು ನಿಮ್ಮ ಪ್ರತಿ ಪ್ರಾರ್ಥನೆಯನ್ನು ಕೇಳುತ್ತಿದ್ದಾನೆ ಮತ್ತು ನಿಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಆತನು ನಂಬಿಗಸ್ತನಾಗಿದ್ದಾನೆ. ನಿಮ್ಮ ನಂಬಿಕೆಯನ್ನು ಬಿಡಬೇಡಿ. ಚಿಕ್ಕ ವಿಷಯಗಳಲ್ಲೂ ಆತನನ್ನು ನಂಬಿರಿ ಮತ್ತು ಆತನು ನಿಮಗೆ ದೊಡ್ಡ ವಿಷಯಗಳನ್ನು ತೋರಿಸುತ್ತಾನೆ. ಈ ಸಂದೇಶ ನಿಮ್ಮ ಹೃದಯಕ್ಕೆ ತಲುಪಿದೆ ಎಂದು ನಾನು ನಂಬುತ್ತೇನೆ. ಈ ವಿಡಿಯೋ ನಿಮಗೆ ಸಹಾಯಕವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಇನ್ನಷ್ಟು ಪ್ರೋತ್ಸಾಹದ ಸಂದೇಶಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಲಿ. ಆಮೇನ್.